ನೀನೇ ರಾಜಕುಮಾರ. ಹೊಸ ಬೆಳಕನ್ನು ಒಟ್ಟಿಗೆ ಬಂದು ಬೆಳಗಿದೆ ನಮ್ಮ ಮನಗಳ ಇಂದು. ಆರಾಧಿಸು ಆರಾಧಿಸು ಸಾಗರನನ್ನು, ಆಲಿಸಿಯೇ ನೋಡು, ಪೀಡಿಸಿಯೇ ನೋಡು, ಎದ್ದು ಸೋತು ತಲೆಯ ಬಾರದು. ಒಮ್ಮೆ ಹೇಳುತ್ತೈತಿ, ಮತ್ತೆ ಬೇಡತೈತಿ, ನೀನೇ ರಾಜಕುಮಾರ.
ಆಹಾ, ಅದೆಷ್ಟು ಸುಂದರವಾಗಿದೆ ಈ ಪ್ರಕೃತಿ. ಅಲ್ಲಿ ಹಾರಾಡುವ ಹಕ್ಕಿಗಳು ಅದೆಷ್ಟು ಸುಂದರವಾಗಿದೆ. ಆ ಪಕ್ಷಿಗಳು ನೋಡಿದರೆ ನನ್ನ ಮನಸ್ಸಿನಲ್ಲಿ ಏನೋ ಸಂತೋಷಗೊಳ್ಳುತ್ತಿದೆ. ಈ ಸಮಯದಲ್ಲಿ ಆ ನನ್ನ ಪ್ರಿಯಕರ ಬರಬಾರದೆ? ಈ ಸಮಯದಲ್ಲಿ ಅವರು ಬರಬೇಕಾಗಿತ್ತಲ್ಲ, ಇಷ್ಟೊತ್ತಾದರೂ ಅವರು ಬರದಿರಲು ಕಾರಣ? ಓ ನನ್ನ ಹೃದಯ ಕದ್ದ ಚೋರ, ಓ ನನ್ನ ಮನಸ್ಸು ಕದ್ದ ಚಂದಿರ, ಈ ಬಾರಾಂಗದಲ್ಲಿ ಈ ಸಮಯದಲ್ಲಿ ನೀನು ಬರಬಾರದೆ ನನ್ನ ಚೆಲುವ?
ಓ ನನ್ನ ಹೃದಯದ ರಾಣಿ ಕವಿತಾ, ನನ್ನ ಮೇಲೆ ಕೋಪ ನನ್ನನ್ನು ನಲ್ಲೆ. ನಾನು ಕಾಲೇಜು ಮುಗಿಸಿಕೊಂಡು ಬರಲು ತಡವಾಯಿತು. ನನಗಾಗಿ ಬಹಳ ಸಮಯದಿಂದ ಕಾಯುತ್ತಿರು ಎಂಬುದು ನನಗೆ ಗೊತ್ತು. ಅದಕ್ಕೆಂದೇ ಪ್ರಿಯ ಓಡೋಡಿ ಬಂದೆ.
ಸತೀಶ್, ನೋಡಿ, ನೀವೊಂದು ಕ್ಷಣ ತಡವಾಗಿ ಬಂದಿದ್ದಕ್ಕೆ ನನ್ನ ಹೃದಯ ಅದೆಷ್ಟು ಚಡಪಡಿತಿದೆ ಎಂಬುದು ನಿಮಗೆ ಗೊತ್ತೇ? ನೋಡಿ, ಬಿಸಿಲಿಗೆ ಹೂವು ಬಾಡಿದಂತಾಯಿತು ಈ ನನ್ನ ಮನಸ್ಸು.
ಅಂತಹ ಮಾತುಗಳನ್ನಾಡಬೇಡ ಪ್ರಿಯತಮ. ಭಾಗ ಬಿಟ್ಟು ಚಂದಿರಲಾರ, ನೇಸರ ಬೂಗೆ ಬೆಳಕೊಡೋದು ಎಂದೂ ಮರೆಯಲಾರ. ಸತೀಶ್ ನಿನ್ನನ್ನು ನೋಡಿರದೆ ಬದುಕಿರಲಾರ. ಇನ್ನು ಬೇಸರದ ಮಾತೇಕೆ? ನಾನೇ ಬಂದಿರೋ ನಿನ್ನ ಹೃದಯಕ್ಕೆ ಬೆಳದಿಂಗಳಾಗಿ ಈಗಲಾದರೂ ನಗು ಚೆಲ್ಲಬಾರದೆ?
ಪ್ರಿಯಕರ, ಮುಂದೆ ಇನ್ನೆಂದು ಈ ನಿನ್ನ ಪ್ರೀತಿಯನ್ನು ಕಾಯಿಸಬೇಡ. ಏಕೆಂದರೆ ಗಿಡದಲ್ಲಿ ಹೂ ನಕ್ಕರೆ ಗಿಡಕ್ಕೆ ಸಂತೋಷ ಅಂದ ಮೇಲೆ, ನೀನು ನನ್ನ ಜೊತೆಯಲ್ಲಿ ಇಲ್ಲ ಅಂದ ಮೇಲೆ ಈ ನನ್ನ ಮನಸ್ಸಿಗೆ ಸಂತೋಷ ಅಲ್ಲವೇ?
ಪ್ರಿಯತಮ, ನಮ್ಮಿಬ್ಬರ ನಡುವೆ ಅರಳಿರುವ ಪ್ರೀತಿಯ ಕುಸುಮ ಎಂದೂ ಬಾಡುವುದಿಲ್ಲ. ಪ್ರಿಯ ಸಖಿ, ಗಗನಕ್ಕೆ ಹತ್ತಿರ ತೆಂಗಿನ ಮರದಷ್ಟು ಎತ್ತರ, ನಮ್ಮಲ್ಲಿಗೆ ಮನಸ್ಸಲ್ಲಿ ಬೆಳಕಾಗಿ ನೆಲೆಸುವುದೇ ಬಾನಿನ ಚಂದಿರ.
ಪ್ರಿಯಕರ, ಈ ನಿನ್ನ ಮಾತುಗಳನ್ನು ಕೇಳುತ್ತಿದ್ದರೆ ಈ ಸಮಯ ಹೋಗುವುದೇ ಗೊತ್ತಾಗುವುದಿಲ್ಲ. ನೋಡಿ, ಈ ಪ್ರೀತಿ ಪ್ರೇಮ ಎನ್ನುವ ಎರಡಕ್ಷರದಲ್ಲಿ ಸಿಗುವ ಸುಖ ಬೇರೆ ಯಾವುದರಲ್ಲೂ ಸಿಗುವುದಿಲ್ಲಲ್ಲವೇ?
ಕವಿತಾ, ಪ್ರೀತಿ ಎನ್ನುವುದು ಕಣ್ಣಿಗೆ ಕಾಣಿಸದ್ದು, ಕಿವಿಗೆ ಕೇಳಿಸದ್ದು, ಅದು ಪ್ರೀತಿಸಿದ ಹೃದಯಗಳಿಗೆ ಮಾತ್ರ ತಿಳಿಯುತ್ತದೆ. ಕವಿತಾ, ಹಕ್ಕಿಗಳು ಜೊತೆಯಾಗಿ ಹಾರಿದರೆ ಜೋಡಿ, ಪ್ರೇಮಿಗಳ ಮನಸ್ಸು ಮನಸ್ಸು ಬೆರೆತರೆ ಅದುವೇ ಪ್ರೀತಿ ಪ್ರೇಮ. ಈ ಪ್ರೀತಿಸಿದ ಪ್ರೇಮಿಗಳು ಜೊತೆಯಾಗಿದ್ದರೆ ಮಾತ್ರ ಈ ಪ್ರೀತಿ ಅನ್ನುವ ಪದಕ್ಕೆ ಅರ್ಥ.
ಸತೀಶ್, ನೋಡಿ, ಉಸಿರಿಗೆ ಉಸಿರೆಂದು ಪ್ರೇಮಿಗಳ ಪ್ರೀತಿಯನ್ನು ಯಾವತ್ತಿದ್ದರೂ ಅದನ್ನು ತಡೆಯುವುದಕ್ಕೆ ಸಾಧ್ಯವಿಲ್ಲ. ಈ ನಮ್ಮ ಪ್ರೀತಿ ಯಾವತ್ತಿದ್ದರೂ ಚೆನ್ನಾಗಿರಬೇಕೆಂಬುದೇ ನಮ್ಮ ಆಸೆ ಅಲ್ಲವೇ?
ಕವಿತಾ, ಕವಿತಾ, ಪ್ರೀತಿ ಒಂದು ಅದ್ಭುತ, ಅದು ನಮ್ಮಿಬ್ಬರಲ್ಲಿ ಎಂದಿಗೂ ಶಾಶ್ವತ. ನೀನು ನನ್ನ ಜೊತೆಯಲ್ಲಿದ್ದರೆ ನನ್ನ ಜೀವನವೇ ವಸಂತ. ನಿನ್ನ ಕಣ್ಣಿನ ಸ್ವಾಗತ, ನನ್ನ ಹೃದಯದ ಬಡಿತ, ಇದೆಲ್ಲ ಪ್ರೀತಿಯ ಸಂಕೇತ.
ಬೋಸೆದೇವರಹಟ್ಟಿ.
ಸತೀಶ್, ಹರಿಯುವ ನೀರಿಗೆ ಕೊನೆಯಿಲ್ಲ. ನಾನು ನಿಮ್ಮ ಜೊತೆಯಲ್ಲಿ ಇದ್ದ ಮೇಲೆ ನಮ್ಮ ಪ್ರೀತಿ ಯಾವತ್ತಿದ್ದರೂ ಸಾಯುವುದಿಲ್ಲ. ನೋಡಿ, ನಿಮ್ಮ ಕಣ್ಣಲ್ಲಿ ನಾನು ರೆಪ್ಪೆಯಾಗಿರುವೆ ಅಂದ ಮೇಲೆ ಈ ಪ್ರೀತಿ ದೃಷ್ಟಿ ಮಾಡಿರುವ ಆ ದೇವರು ಎಲ್ಲಿದ್ದಾನೇನೋ?
ನೋಡು ಪ್ರಿಯತಮ, ಈ ಪ್ರೀತಿಯನ್ನು ಸೃಷ್ಟಿ ಮಾಡಿರುವ ದೇವರು ತಾವರೆ ಮೇಲೆ ಕುಳಿತಿದ್ದರೆ ಬ್ರಹ್ಮ, ಶಿರದಲ್ಲಿ ಚಂದ್ರನನ್ನು ಧರಿಸಿದರೆ ಚಂದ್ರಶೇಖರ, ಶಂಖ ಚಕ್ರಗಳನ್ನು ಹಿಡಿದರೆ ಮಹಾವಿಷ್ಣು, ಸಾಗರದ ಅಲೆಗಳ ಮೇಲೆ ನಗುವಂತಹ ನೈದಿಲ ಮೇಲೆ ಕುಳಿತಿದ್ದರೆ ಶ್ರೀಹರಿ. ಅಂತ ದೇವರುಗಳೇ ನಮ್ಮ ಪ್ರೀತಿಗೆ ಆಶ್ರಯದಾತರಾಗಿರುವಾಗ ನಮ್ಮಿಬ್ಬರ ಈ ಪ್ರೀತಿ ಎಂದು ಚಿರಸ್ಮರಣೀಯ. ಕವಿತಾ.
ನೋಡಿ, ಈ ನಿಮ್ಮ ಸವಿ ನುಡಿಗಳನ್ನು ಕೇಳುತ್ತಿದ್ದರೆ ನನ್ನ ಮನಸ್ಸಿನಲ್ಲಿ ತಳಮಳಗೊಳ್ಳುತ್ತಿದೆ.
ಕವಿತಾ, ನಿನ್ನ ನಯನಗಳು ಸುಂದರ ಕಮಲಗಳು, ನಿನ್ನ ನಗುವಿನ ಅಲೆಗಳು ವೀಣೆಯ ಭವ್ಯ ನುಡಿಗಳು, ನಿನ್ನ ಮಾತುಗಳು ಸುಂದರ ಸರೋವರಗಳು. ಪ್ರಿಯತಮೆ, ನೀನು ನಡೆಯುವ ಹೆಜ್ಜೆ ಗೆಜ್ಜೆಗಳು ಮೋಡದಿಂದ ಕುಣಿಯುತ್ತಾ ಜಾರಿ ಬರುವ ಮಳೆಹನಿಗಳು.
ಹಾಗಾದರೆ ಈ ನನ್ನ ನಗುವನ್ನು ಯಾವ ಹೂವಿಗೆ ಹೋಲಿಸುವೆ?
ಪ್ರಿಯತಮೆ, ನಿನ್ನ ನಗುವನ್ನು ಅಲೆಗಳ ಸಂಗಮದಲ್ಲಿ ನಲಿಯುವ ನೈದಿಲೆಗೆ ಹೋಲಿಸಿದರೆ ಸಾಗರಕ್ಕೆ ಚಿರವಾಗಿದೆ, ಮಲ್ಲಿಗೆಗೆ ಹೋಲಿಸಿದರೆ ಬೇರೊಬ್ಬರ ಮುಡಿ ಸೇರದು, ಇರುಳನ್ನು ತೊರೆದು ಬೆಳಕು ನೀಡುವ ಮಿನುಗುವ ತಾರೆಗೆ ಹೋಲಿಸಿದರೆ ಇರುಳಲ್ಲಿ ಮಾತ್ರ ನಗುವೆ, ಒಂದು ಸೂರ್ಯ ಸ್ಪರ್ಶ ಕಿರಣ ಸೋಕಿದರೂ ಕಾಣದಾಗುವೆ.
ನಿನ್ನ ನಗುವನ್ನು ಯಾವ ಹೂವಿಗೆ ಹೋಲಿಸಿದರೂ ಬಾಡಿ ಹೋಗುವೆ. ಹಾಗಾಗಿ ನಿನ್ನ ಚಲುವಾದ ನಗುವನ್ನು ಆ ಬಾನಿಗೆ ಹೋಲಿಸಿದರೆ ഇരുಳಲ್ಲಿ ಚಂದ್ರ ನಗುತ್ತಾನೆ, ಉದಯದಲ್ಲಿ ರವಿ ನಗುತ್ತಾನೆ. ನಿನ್ನ ನಗು ಎಂದು ಬಾಡದ ಬಾನಾಗೆ ಉಳಿಯುತ್ತದೆ ಕವಿತಾ.
ಹಾಗಾದರೆ ಈ ನನ್ನ ಮನಸ್ಸಿನ ನುಡಿಗಳನ್ನು ಯಾವುದಕ್ಕೆ ಹೋಲಿಸುವೆ?
ನನ್ನ ಹೃದಯದ ರಾಣಿ, ನಿನ್ನ ಮುದ್ದು ಮಾತುಗಳನ್ನು ಅರೆಗಿಳಿಗೆ ಹೋಲಿಸಿದರೆ ಗಿಳಿಯ ಧ್ವನಿಯಲ್ಲಿ ಮುದ್ದಾಡುವೆ. ಕೋಗಿಲೆಗೆ ಹೋಲಿಸಿದರೆ ವಸಂತ ಚಿಗುರಲ್ಲಿ ಕೂಗುತ್ತಾ ನಲಿದಾಡುವೆ. ದುಂಬಿಗಳ ಮಧುಸಾರಕ್ಕೆ ಹೋಲಿಸಿದರೆ ಹೂವಿನ ಹೃದಯಕ್ಕೆ ಸಿಹಿ ನೀಡುವೆ. ಮುಂಜಾನೆಯ ತುಂತುರು ಇಬ್ಬನಿಗಳಿಗೆ ಹೋಲಿಸಿದರೆ ವಸಂತ ಮಾಸದಲ್ಲಿ ಮನೆ ಮಾಡುವೆ.
ದುರ್ಗೇಶ್ ಸಿಂಗರ್ ದುರ್ಗೇಶ್
ಹಾಗಾಗಿ ನಿನ್ನ ಚಲುವಾದ ನಗುವನ್ನು ನನ್ನ ಹೃದಯದ ಗೂಡಲ್ಲಿ ಮಿಡಿಯುವ ಪ್ರೀತಿಯ ಮಿಡಿತಗಳಿಗೆ ಹೋಲಿಸಿರುವೆ.
ಹೌದಾ? ಹಾಗಿದ್ದ ಮೇಲೆ ನಾನು ಈ ನಡೆಯುವ ಹೆಜ್ಜೆಯನ್ನು ಯಾವುದಕ್ಕೆ ಹೋಲಿಸುವಿರಿ?
ಪ್ರಿಯತಮೆ, ನಿನ್ನ ಹೆಜ್ಜೆ ಗುರುತನ್ನು ಬಾನಿಂದ ಭೂಮಿಗೆ ಮುತ್ತಿಕ್ಕುವ ಮಳೆನಿಗೆ ಹೋಲಿಸಿದರೆ ಭೂಮಿಯಲ್ಲಿ ಇಂಗುವೆ. ಅಲೆಗಳಲ್ಲಿ ಈಜುವ ಹಂಸಗಳಿಗೆ ಹೋಲಿಸಿದ್ದರೆ ನಿನ್ನ ಹೆಜ್ಜೆ ಗುರುತೇ ಕಾಣುವುದಿಲ್ಲ. ಅದಕ್ಕೆಂದೇ ನವಿಲಿನ ನರ್ತನೆಗೆ ಹೋಲಿಸಿದರೆ ಎಂದು ನಲಿಯುವ ನವಿಲಿನ ನರ್ತನೆಯಲ್ಲಿರುವೆ. ಏಕೆಂದರೆ ನವಿಲು ಹೆಜ್ಜೆ ಇಟ್ಟ ಜಾಗದಲ್ಲಿ ಹಸಿರು, ನವಿಲು ನರ್ತಿಸಿದರೆ ಕರ್ನಾಡ ಭಾರತ ಮಾತೆಗೆ ಉಸಿರು.
ಓಹೋ, ನೀವು ಇದೇ ರೀತಿ ವರ್ಣನೆ ಮಾಡುತ್ತಿದ್ದರೆ ಕವಿಯಾಗಿ ಬಿಡುತ್ತೀರಾ. ಅಂದ ಹಾಗೆ ನನಗೆ ಟೈಮ್ ಆಯ್ತು, ನಾನೇನು ಬರಲೆ?
ಕವಿತಾ, ಸುಂದರ ಹೂಬಾನ ಕುಹು ಕುಹು ಕೋಗಿಲೆ ಇಂಪಾದ ಗಾನ, ನಮ್ಮ ರಾಷ್ಟ್ರೀಯ ಪಕ್ಷಿಯಾದ ನವಿಲು ನರ್ತಿಸಿದರ ನರ್ತನ ನಮ್ಮ ಭಾರತ ಭೂಮಿಗೆ ಚುಂಬನ. ಪ್ರಿಯತಮೆ, ಹೋಗುವ ಮುಂಚೆ ಈ ನಿನ್ನ ಪ್ರಿಯಕರನಿಗೋಸ್ಕರ ಆಡಬಾರದೆ ಒಂದು ಪ್ರೇಮಗಾನ.
ನಿಮ್ಮ ಮಾತಿನಂತೆಯಾಗಲಿ.
ಅವರೇ ಸಿಂಗರ್, ಅವರೇ ಸಿಂಗರ್.
ಸೃಷ್ಟಿಂಚಾವಡೇಂటే బ్రహ్మడు, రక్షించావాడంటే ఆ శంకరుడు, ప్రేమించి మోసం చేసేవాడంటే ಯಾರು? ಈ ಪ್ರೇಮದ ಅಕ್ಕಿಗಳು. ಈ ತ್ರಿನೇತ್ರ ನಡೆಯುವಾದಿಯಲ್ಲಿ ಗರಿಕೆ ಹುಲ್ಲು ಬೆಳೆಯಲು ಹಿಂಜರಿತಿರುವಾಗ ಈ ನರಂತಕನ ಕಣ್ಣೆದುರಿಗೆ ಪ್ರೇಮದ ಸಲ್ಲಾಪ ತೊಡಗಿರುವ ಪ್ರೇಮಿಗಳು ಯಾರೋ ಇರ್ಬೋದು. ಇವರು ಯಾರೇ ಆಗಲಿ, ಇವರ ಕಷ್ಟಪಟ್ಟಿದ ಕಟ್ಟಿದ ಪ್ರೇಮದ ಗೂಡಿಗೆ ನಾನು ಬಡಿ ಬಡಿ ಬಡಿವೆ ಕಾರು ಮೋಡಿನ ಬರ ಸಿಡಿಲು. ಓ ಓ ಸತೀಶ್, ಕವಿತಾ, ಲೇ ಸತೀಶ, ನನ್ನ ಪ್ರೀತಿ ಬೇಡವೆಂದು ಆದರೆ ನಿನ್ನ ಪ್ರೀತಿ ಬದಲ ಬಿದ್ದಿರುವ ಅಂದದ ಅಪ್ಸರ ಅರಗಿಣಿ.
ಲೇ ನಾಮರ್ದ ನನ್ನ ಮಗಳೇ, ನಮ್ಮಿಬ್ಬರ ಪ್ರೀತಿಯ ನಡುವೆ ಚೆಲ್ಲಾಟ ಆಡಲು ಬಂದಿರುವೆಯಲ್ಲ, ನಾಚಿಕೆ ಆಗುದಿಲ್ಲವಲ್ಲೇ ನಿನಗೆ? ನರಸತ್ತ ನಾಮರ್ದ.
ಓ ಸತೀಶ್, ಕವಿತಾ, ಲೈ ಸತೀಶ, ನಾನಿಷ್ಟಪಟ್ಟಿದ ಕವಿತಾ, ಆದರೆ ನನ್ನ ಪ್ರೀತಿಯನ್ನು ಬೇಡವೆಂದು, ಆದರೆ ನಿನ್ನ ಪ್ರೀತಿ ಬಲೆಯಲ್ಲಿ ಬಿದ್ದರೆ ಎಂದು ಜಂಬ ಕಚ್ಚಬೇಡ ಮಗ.
ಥು, ಲಜ್ಜೆಗೆಟ್ಟವನೇ, ನೋಡು, ಆ ಸತೀಶ್ ನನ್ನ ಬಳಿ ಇರಬೇಕಾದರೆ ನಿನ್ನಂತಹ ಪಾಪಿ ಹತ್ರ ನನ್ನದೇನೋ ಮಾತು.
ಹೋಗು ಕವಿತಾ, ಹೋಗು. ನನ್ನ ಪ್ರೀತಿಯನ್ನೇ ಬೇಡವೆಂದು ಆ ಸದೇಶದ ಜೊತೆ ನೆಲೆದಾಡುವುದನ್ನು ನೋಡಿದರೆ ನನ್ನಿಂದ ಸಹಿಸಿಕೊಳ್ಳಲಾಗುತ್ತಿಲ್ಲ ಕಣೆ. ನಾನು ಎಷ್ಟು ದಿನಗಳಿಂದ ಅನುಭವಿಸಲೇಬೇಕೆಂದು ಆಸೆ ಪಟ್ಟೆ, ಆದರೆ ನೀನು ಮಾತ್ರ ನನ್ನ ಪ್ರೀತಿಯನ್ನು ಬೇಡ ಎಂದು ಆ ಸದೇಶದ ಜೊತೆ ಹೋಗುವೆಯಾ? ಹಣದ ರಾಶಿ ಮೇಲೆ ಕುಬೇರನಾಗಿ ಮೆರೆಯುತ್ತಿರುವ ಈ ತ್ರಿನೇತ್ರನಿಗೆ ಯಾವುದಾದರೆ ಹೆಣ್ಣಿನ ಮೇಲೆ ಕಣ್ಣಿಟ್ಟ ಕನಸು ಖಂಡಿತ ಆ ಹೆಣ್ಣನ್ನು ಒಂದು ದಿನವಾದರೂ ನನ್ನ ಸುಖ ತೀರಿಸಲು ಬಿಡಲಾರ ಈ ಮನ್ಮಥ ರಾಜ. ಇಂಥ ಪವಾಡ ಪುರುಷರ ದರ್ಶನವನ್ನೇ ಬೇಡ ಎಂದು ಸೂರ್ಯಕಾಂತಿ ಸೌಗಂಧ ಸುರಲೋಕದ ಸುಂದರಿ ಅಂಶಗಳನ್ನು ಕಂಡು ನಿನ್ನನ್ನು ಅನುಭವಿಸಲೇ ಈ ತ್ರಿನೇತ್ರ ಮನೆಯಲ್ಲಿ ಹಾಕಿರೋ ಮಲ್ಲಿಗೆ ಮಂಚಕ್ಕೆ ನೀನಾಗಲೇಬೇಕು ಕಣೆ ಸೌಂದರ್ಯ ರತೆ. ಜಾತಕ ಪಕ್ಷಿಯಂತೆ ಒಂದು ಹನಿ ಮಳೆ ನೀರಿಗಾಗಿ ನಾನು ಸಹ ನಿನ್ನ ಸುಖಕ್ಕಾಗಿ ಕಾಯುವೆ. ಮೂರು ಲೋಕಗಳ ಸುಂದರಿ ಎಂದು ತಿಳಿದಿರುವೆಯಾ? ನಿನ್ನ ಹಂದವಾಗಿ ನಿಂತಿರುವ ನಿನ್ನ ಹಂದಕ್ಕೆ ನಾನಾಗುವೆ ಗೊಂಬೆಯ ಜಯಂಕಾರ. ಈ ಕತೆಗೆ ನನ್ನನ್ನು ಸೃಷ್ಟಿ ಮಾಡಿರೋದು ನಿಮ್ಮಿಬ್ಬರ ಪ್ರೀತಿ ನಡುವೆ ಪ್ರೇಮದ ಚೆಲ್ಲಾಟ.
ಲೇ ಕವಿತಾ, ಕವಿತಾ, ಬಾನಿನ ನಕ್ಷತ್ರದಂತೆ ಮಿನುಗುವ ನಿನ್ನ ಹಂತವನ್ನು ನಾನೇ ಒಂದೇ ಒಂದು ಸಲವಾದರೂ ಮುಟ್ಟಲು ಬಿಡಲಾರ. ನೇತ್ರ ನೇತ್ರ. ಅಂದು ಆ ಮೂರು ಲೋಕಗಳ ಸುಂದರಿ ರಾವಣ ರಾಕ್ಷಸ ಇಲ್ಲ, ಈ ಕಲಿಯುಗದಲ್ಲಿ ಈ ಕುತಂತ್ರ ಚಕ್ರವರ್ತಿ ತ್ರಿನೇತ್ರ ರಾಕ್ಷಸ. ನನ್ನ ಕಣ್ಣೆದುರಿಗೆ ಅವಳ ಜೊತೆ ನಗು ನಗುತ್ತ ಮೆರೆದಾಡುತ್ತೇನೆ ಮಗನೇ. ನನ್ನ ವಿರುದ್ಧವಾಗಿ ನಾನು ಇಷ್ಟಪಟ್ಟಿರೋ ಕವಿತಳನ್ನೇ ಪ್ರೀತಿಸುತ್ತಿರುವ ಸತೀಶ್! ಈ ತ್ರಿನೇತ್ರನ ಹಾಕಿದ ಮಲ್ಲಿಗೆ ಮಂಚಕ್ಕೆ ಅವಳು ಆಗಲೇಬೇಕು ಸೌಂದರ್ಯ ರತೆ. ಈ ಶ್ರೀಮಂತ ಬೆರೆಯುವುದು ಹಣದಾಸೆಗಾಗಿ, ದೊರೆಗಳ ಮೆರೆಯುವುದು ಆಸ್ತಿ ಅಂತಸ್ತಕ್ಕಾಗಿ. ಆದರೆ ಈ ತ್ರಿನೇತ್ರ ಮೆರೆಯುವುದು ವಯಸ್ಸಿಗೆ ಬಂದಿರುವ ಹೆಣ್ಣುಗಳ ದೇಹ. ಕವಿತಾ, ಒಂಟಿಯಾಗಿ ಬೆಳದಿಂಗಳ ಬೆಳ್ಳಕ್ಕೆ ಆರುವ ಸಮಯಕ್ಕೆ ಬರುವೆ, ಗರುಡನಾದಿ ಗರುಡನಾಗಿ ಬರುವೆ.